Ladies and gentlemen, ಈ ರಾಜ್ಯ ಕಂಡಂತಹ ಮಾತೃಹೃದಯದ ಮುಖ್ಯಮಂತ್ರಿ ಯಾರಾದರೂ ಇದ್ದಾರೆ ಅಂದರೆ ಅದು HD Kumaranna. 2 ಬಾರಿ ಮುಖ್ಯಮಂತ್ರಿಯಾಗಿ ಅಲ್ಪ ಅವಧಿಯಲ್ಲೇ ಅತಿ ಹೆಚ್ಚು ಸಾಧನೆ ಮಾಡಿರುವಂತಹ ಮುಖ್ಯಮಂತ್ರಿ ಅಂತ ಕುಮಾರಣ್ಣನವ್ರನ್ನ ಕರೆದ್ರು ಕೂಡ ರಾಜಕೀಯ ತತ್ವ ಸಿದ್ಧಾಂತ ಬದ್ಧತೆಯ ಕೊರತೆಯಿಂದಾಗಿ ಹಲವಾರು ಏಳು ಬೀಳಿನ ನಿರ್ಧಾರಗಳನ್ನು HD Kumaraswamy ಅವರು ತೆಗೆದುಕೊಂಡರು ಕೂಡ 2028ಕ್ಕೆ 2 ವರ್ಷಗಳ ನಂತರ ಮುಖ್ಯಮಂತ್ರಿ ಆಗ್ತೀನಿ ಮತ್ತೆ ತಾನು ಅಂತ ಹೇಳಿ ಕುಮಾರಣ್ಣ ಏನು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. JDS ಏಕೈಕ ದೊಡ್ಡ ಪಕ್ಷವಾಗಿ ಮುಖ್ಯಮಂತ್ರಿ ಆಗಲಿಕ್ಕೆ ಕುಮಾರಣ್ಣ ಸಾಧ್ಯನೇ ಇಲ್ಲ. BJP ಈಗಿನ JDSನ ಮಿತ್ರ ಪಕ್ಷ BJPಯ ಜೊತೆಗೂಡಿ ಏನಾದರೂ ಮುಖ್ಯಮಂತ್ರಿ ಆಗಬೇಕು ಅಂತ ಕುಮಾರಸ್ವಾಮಿ ಕನಸು ಕಂಡಿದ್ರೆ BJP ಒಪ್ಕೊಂಡಿದೆಯಾ HD Kumaraswamy ಅವರು ಮುಖ್ಯಮಂತ್ರಿ ಆಗಲಿಕ್ಕೆ ಕರ್ನಾಟಕದಲ್ಲಿ? ಯಾಕಂದ್ರೆ BJPಯ ನಡೆಗಳನ್ನು ಗಮನಿಸಿದ್ರೆ BJP ಕುಮಾರಣ್ಣನವರನ್ನ ಮುಖ್ಯಮಂತ್ರಿ ಮಾಡೋದು ಡೌಟ್ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಏನಿದು ಹಾಗಾದ್ರೆ ಎಕ್ಸ್ಕ್ಲೂಸಿವ್? ಎಸ್, ಅಡ್ಡಕತ್ತರಿಯಲ್ಲಿ ಕುಮಾರಣ್ಣ ವಿಶೇಷ ಕಾರ್ಯಕ್ರಮ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, HD Kumaraswamy ಅವರು ಹೇಳ್ತಾ ಇದ್ದಾರೆ, 2 ವರ್ಷ ವೇಟ್ ಮಾಡಿ, ಕುಮಾರಣ್ಣ ಮುಖ್ಯಮಂತ್ರಿ ಆಗ್ತಾರೆ, ನಿಮ್ಮ ಎಲ್ಲ ಕಷ್ಟಗಳನ್ನ ಪರಿಹರಿಸ್ತಾರೆ. ಬಿ ಖಾತೆಯಿಂದ ಎ ಖಾತೆಗೆ ಹಣ ಕೊಡಬೇಡಿ, ಕುಮಾರಣ್ಣ ಮುಖ್ಯಮಂತ್ರಿ ಆಗ್ತಾರೆ, ಕಡಿಮೆ ದರದಲ್ಲಿ ಮಾಡಿಕೊಡ್ತಾರೆ. ಯಾವುದೇ ರೈತರು ಚಿಂತೆಗೀಡಾಗಬೇಡಿ, ಕುಮಾರಣ್ಣ ಮುಖ್ಯಮಂತ್ರಿ ಆಗ್ತಾರೆ, ನಿಮಗೆ ರೈತರ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ. ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಅನ್ನೋ ಭೇದ ಭಾವ ಬೇಡ, ಕುಮಾರಣ್ಣ ಮುಖ್ಯಮಂತ್ರಿ ಆಗ್ತಾರೆ, ಸರಿಯಾಗಿ ಪ್ರದೇಶಗಳಿಗೆ ಅನುಗುಣವಾಗಿ ನ್ಯಾಯವನ್ನ ಕೊಡ್ತಾರೆ ಅನ್ನುವಂಥ ಮಾತನ್ನ. ಅಷ್ಟಕ್ಕೂ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗೋದು ನಿಜಾನಾ? ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗುವ ವಾತಾವರಣ ರಾಜ್ಯದಲ್ಲಿ ಇದೆಯಾ? ಕುಮಾರಸ್ವಾಮಿ ಅವ್ರನ್ನ ಮುಖ್ಯಮಂತ್ರಿ ಮಾಡೋದು ಯಾರು? ಜನ ಬಯಸಿದ್ರೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಅವರು ಆಗ್ತಾರಾ? ಅಥವಾ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅವರ ತಲೆಯಲ್ಲಿ ಏನಾದರೂ ಇದೆಯಾ? BJP ತನ್ನ ಅಜೆಂಡಾವನ್ನ ಬದಿಗಿಟ್ಟು JDSನ ಜಾತ್ಯತೀತ ಜನತಾದಳ ಅಂತ ಜಾತ್ಯತೀತತೆಯನ್ನ ಹೆಸರಿನಲ್ಲೇ ಇಟ್ಕೊಂಡಿರುವಂತಹ ಕುಮಾರಣ್ಣನವ್ರನ್ನ ಮುಖ್ಯಮಂತ್ರಿ ಮಾಡುತ್ತಾ? BJPಯ ಇತ್ತೀಚಿನ ಬೆಳವಣಿಗೆಗಳನ್ನ ನೋಡಿದ್ರೆ, BJP ಇತ್ತೀಚಿನ ರಾಜಕೀಯಗಳನ್ನ ಬೇರೆ ರಾಜ್ಯಗಳಲ್ಲಿ ನಡೆಸಿರೋದನ್ನ ನೋಡಿದ್ರೆ ಕುಮಾರಣ್ಣನವ್ರನ್ನ ಮುಖ್ಯಮಂತ್ರಿ ಮಾಡೋದು ಡೌಟ್ ಅಂತಾನೆ ಹೇಳ್ಬೋದು.
ಎಸ್ ವೀಕ್ಷಕರೇ, ಮಹಾರಾಷ್ಟ್ರದಲ್ಲಿ ಶಿವಸೇನೆಯನ್ನ ಒಡಿಲಿಕ್ಕೆ ಬಿಜೆಪಿ ತೋರಿಸಿರುವ ಇಂಟ್ರೆಸ್ಟ್ ಇತ್ತಲ್ಲ, ಮೊದಲನೇ ಬಾರಿ ಏಕನಾಥ್ ಶಿಂದೆ ಅವರನ್ನ ಮುಖ್ಯಮಂತ್ರಿ ಮಾಡಿದಾಗ, ಎರಡನೇ ಬಾರಿ ಅದೇ ನೇತೃತ್ವದಲ್ಲಿ ಚುನಾವಣೆಗೆ ಹೋದಾಗ ಏಕನಾಥ್ ಶಿಂದೆ ಬಿಜೆಪಿ ನೇತೃತ್ವದ ಸಮ್ಮಿಶ್ರ ಸರ್ಕಾರ ಏನು ಮಹಾರಾಷ್ಟ್ರದಲ್ಲಿ ಅಧಿಕಾರಕ್ಕೆ ಬಂತು. ಏಕನಾಥ್ ಶಿಂದೆ ಅವರನ್ನ ಮುಖ್ಯಮಂತ್ರಿ ಮಾಡಲಿಲ್ಲ ಇದೇ ಬಿಜೆಪಿ. ಅತಿ ಹೆಚ್ಚು ಸ್ಥಾನಗಳನ್ನು ಗೆದ್ದಿದ್ರಿಂದ ನಿಮ್ಮನ್ನ ಮುಖ್ಯಮಂತ್ರಿ ಮಾಡ್ಲಿಕ್ಕಾಗಲ್ಲ, ಈಗ ವೇಟ್ ಮಾಡಿ ಅಂತ ಹೇಳಿ ಬಿಜೆಪಿಯ ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿಯಾದರು ಮಹಾರಾಷ್ಟ್ರದಲ್ಲಿ. ಇದೊಂದು HD Kumaraswamy ಅವರಿಗೆ ಎಚ್ಚರಿಕೆಯ ಗಂಟೆ. ಅದೇ ರೀತಿ ನಾಳೆ ಚುನಾವಣಾ ಮತ ಎಣಿಕೆ ನಡಿಬೇಕು ಬಿಹಾರದಲ್ಲಿ. NDA ಜೊತೆ ಇದ್ದಂಥ ನಿತೀಶ್ ಕುಮಾರ್, JDU Janata Dal United, ಸಂಯುಕ್ತ ಜನತಾದಳ, ನಿತೀಶ್ ಕುಮಾರ್ ಅವರ ಜೊತೆಗೆ ಸರಿ ಸಮನಾಗಿ ಸೀಟುಗಳನ್ನು ಹಂಚಿಕೆ ಮಾಡಿಕೊಂಡ್ರು ಕೂಡ ಬಿಜೆಪಿ 101 ಸ್ಥಾನಗಳಲ್ಲಿ ಬಿಜೆಪಿ ಸ್ಪರ್ಧೆ ಮಾಡ್ತು, 101 ಸ್ಥಾನಗಳಲ್ಲಿ JDU ಸ್ಪರ್ಧೆ ಮಾಡ್ತು. ನಿತೀಶ್ ಕುಮಾರ್ ಬಿಹಾರದ ರಾಜಕೀಯ ದೊಡ್ಡಣ್ಣ ಅಂತಾನೆ ಹೆಸರು ಗಳಿಸಿದಂಥವ್ರು, ಕಳೆದ 4 ಬಾರಿ ಮುಖ್ಯಮಂತ್ರಿಯಾಗಿ ಬಿಹಾರದಲ್ಲಿ ಅಧಿಕಾರ ನಡೆಸಿದಂಥವ್ರು. ಅಂಥವರನ್ನೇ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತೇಳಿ ಬಿಜೆಪಿ ಘೋಷಿಸಲಿಲ್ಲ ಬಿಹಾರದಲ್ಲಿ. ಇಂಡಿ ಮೈತ್ರಿಕೂಟ, ಮಹಾಗಠಬಂಧನ್, ರಾಷ್ಟ್ರೀಯ ಜನತಾದಳ್, RJDಯ ತೇಜಸ್ವಿ ಯಾದವ್ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಿಸಿದ್ರು ಕೂಡ ಅದಕ್ಕೆ ಪ್ರತಿಯಾಗಿ NDA Nitish Kumar ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಿಸಲಿಲ್ಲ. ಚುನಾವಣೆ ಮತದಾನ ಮುಗಿಲಿ, ಮತ ಎಣಿಕೆ ಮುಗಿಲಿ, ರಿಸಲ್ಟ್ ನೋಡ್ಕೊಂಡು ತೀರ್ಮಾನ ಮಾಡೋಣ ಅನ್ನುವಂತಹ ತೀರ್ಮಾನಕ್ಕೆ ಬಿಜೆಪಿಯ ವರಿಷ್ಠರು ಬಂದಿದ್ರು. ಅಮಿತ್ ಶಾ, ನರೇಂದ್ರ ಮೋದಿ ಅವರಿಗೆ ನೇರವಾಗಿ ಪ್ರಶ್ನೆಗಳು ಬಂದರೂ ಕೂಡ ಅವ್ರು ನುಣುಚ್ಕೊಂಡ್ರು. ಅವರು ಯಾವುದೇ ರೀತಿಯ ಸ್ಪಷ್ಟನೆಯನ್ನ, ಯಾವುದೇ ರೀತಿಯ ಸ್ಪಷ್ಟ ನಿರ್ಧಾರವನ್ನ ಬಿಹಾರದ ಮುಖ್ಯಮಂತ್ರಿ ಅಭ್ಯರ್ಥಿಯ ಬಗ್ಗೆ ಹೇಳಿಲ್ಲ. ಈ ರೀತಿಯ ರಾಜಕೀಯ ತಂತ್ರಗಳನ್ನ ಮಾಡುವ ಬಿಜೆಪಿ ಕರ್ನಾಟಕದಲ್ಲಿ HD Kumaraswamy ಅವರು ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಿಬಿಡ್ತಾರಾ, ಅಥವಾ HD Kumaraswamy ಅವರು ಮುಖ್ಯಮಂತ್ರಿ ಆಗ್ಲಿ ಅಂತ ಬಯಸ್ತಾರಾ? ಎಸ್ ವೀಕ್ಷಕರೇ, HD Kumaraswamy ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಲೇಬೇಕು ಅಂತ JDSನ ಕಾರ್ಯಕರ್ತರು ಟೊಂಕ ಕಟ್ಟಿ ನಿಂತಿದ್ದಾರೆ. ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ನ ಬಗ್ಗೆ ಇರುವಂತಹ ಅಸಮಾಧಾನ ರಾಜ್ಯದ ಜನರಿಗೆ ಕುಮಾರಣ್ಣನವರ ಪರವಾಗಿ ವಾತಾವರಣ ಮೂಡುವಂತೆ ಮಾಡ್ತಾ ಇದೆ. ಕುಮಾರಣ್ಣನವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಇಡೀ ರಾಜ್ಯದ ಜನ ಬಯಸ್ತಿದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ, ಯಾಕಂದ್ರೆ ಮಾತೃ ಹೃದಯದ ಮುಖ್ಯಮಂತ್ರಿ ಕರ್ನಾಟಕದಲ್ಲಿ ಯಾರಾದರೂ ಇದ್ರೆ ಅದು HD Kumaraswamy ಮಾತ್ರ ಅನ್ನುವಂತಹ ಹೆಸರನ್ನ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಉಳಿಸ್ಕೊಂಡೇನು ಬಂದಿದ್ರಲ್ಲ, ಅವರಿಗೆ ಪೂರ್ಣಾವಧಿಯ ಮುಖ್ಯಮಂತ್ರಿ ಸ್ಥಾನ ಕೊಟ್ಟರೆ ರಾಜ್ಯವನ್ನು ಇನ್ನೂ ಅಭಿವೃದ್ಧಿ ಪಡಿಸ್ತಾರೆ ಅನ್ನುವಂಥ ಒಂದು ಕರ್ನಾಟಕ ರಾಜ್ಯದ ಜನರ ಮನಸ್ಸಿನಲ್ಲಿದೆ. ಇಂತಹ ಸಂದರ್ಭದಲ್ಲಿ JDS ಇಡೀ ರಾಜ್ಯದಲ್ಲಿ ಸ್ಪರ್ಧೆ ಮಾಡೋ ಥರ ಇಲ್ಲ. 40ರಿಂದ 50 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿದರೆ ಹೆಚ್ಚಾಯಿತು, ಕಾಲು ಭಾಗನೂ ಅಲ್ಲ. ಇಂತಹ ಸಂದರ್ಭದಲ್ಲಿ 25ರಿಂದ 30, 40, 50 ಸ್ಥಾನಗಳಲ್ಲೂ ಗೆದ್ದರೂ ಕೂಡ ಇನ್ನುಳಿದ ಸ್ಥಾನಗಳಲ್ಲಿ ಗೆದ್ದಂತಹ BJP ಸುಲಭವಾಗಿ ಕುಮಾರಣ್ಣನವ್ರನ್ನ ಮುಖ್ಯಮಂತ್ರಿ ಮಾಡುತ್ತಾ ಅಥವಾ ಹೊಸ ಫಾರ್ಮುಲಾ ಏನಾದರೂ ಇಟ್ಬಿಡುತ್ತಾ? ದೇವೇಂದ್ರ ಫಡ್ನವೀಸ್ ಥರ BJPಯವರಾಗಲಿ ಆಮೇಲೆ ನೋಡೋಣ ಅನ್ನುವಂಥ ಮಾತಾಗಿರ್ಬೋದು. ಹೆಚ್ಚಿಗೆ ಸ್ಥಾನ ಗೆದ್ದಿರೋದ್ರಿಂದ BJP ಮುಖ್ಯಮಂತ್ರಿ ಆಗಲಿ, ನೀವು DCM ಆಗಲಿ ಅನ್ನುವಂತಹ ಮಾತುಗಳನ್ನಾಗಿರ್ಬೋದು. ಈ ಥರದ ಏನಾದರೂ ಫಾರ್ಮುಲಾವನ್ನು BJP ready ಮಾಡ್ಕೊಳ್ಳುತ್ತಾ? ಹಾಗಾದರೆ HD Kumaraswamy ಅವರು ಮುಖ್ಯಮಂತ್ರಿ ಆಗಲಿಕ್ಕೆ ಒಪ್ಕೊಂಡ್ಬಿಡ್ತಾರ BJPಯ ವರಿಷ್ಠರು? ಈ ಎಲ್ಲದರ ನಡುವೆ ಅಡ್ಡಕತೆಯಲ್ಲಿ ಕುಮಾರಣ್ಣ ಈಗೇನು ಕೇಂದ್ರ ಸಚಿವರಾಗಿದ್ದಾರೆ, ರಾಜ್ಯಕ್ಕೆ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ರಾಜ್ಯದ ವೈಫಲ್ಯಗಳ ಬಗ್ಗೆ ಕುಮಾರಸ್ವಾಮಿ ಅವರು ಮಾತನಾಡ್ತಾ ಇದ್ದಾರೆ BJP ನಾಯಕರಿಗಿಂತ ಹೆಚ್ಚಾಗಿ. ಇಂತಹ ಸಂದರ್ಭದಲ್ಲಿ HD Kumaraswamy ಅವರು ರಾಜ್ಯದಲ್ಲಿ ಏಕಮಾದ್ವಿತೀಯ ನಾಯಕ, ವಿರೋಧ ಪಕ್ಷದ ಅನ್ನೋ ಥರ ಅನ್ನುವ ವಾತಾವರಣ ಸದ್ಯಕ್ಕಿಲ್ಲ. ಮುಂದೆ ಕೂಡ ಇನ್ನೂ 2 ವರ್ಷಗಳಿದೆ. ಈ 2 ವರ್ಷಗಳಲ್ಲಿ BJP ದೊಡ್ಡ ಮನಸ್ಸು ಮಾಡಿ HD Kumaraswamy ಅವರನ್ನ ಮುಖ್ಯಮಂತ್ರಿ ಮಾಡುತ್ತಾ ಅನ್ನೋದು ಈಗಿರುವಂತಹ ಪ್ರಶ್ನೆ. ಇದಾಗಿತ್ತು ವೀಕ್ಷಕರೇ ಇವತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ TV.